ಸೊ ಏನು ತಾವರೆ ಎಲ್ಲ ಕಾಣಿಸ್ತಾ ಇದೆ. ಹ್ಞೂ ಹ್ಞೂ ಹಾಂ
ಹಾಂ, ಅದೇ ಈಗ ನೋಡಿ, ಇದೊಂದು ವಿಶೇಷವಾದ ತಳಿ. ನಗರದಲ್ಲಿ ನಿನ್ನೆ ತೊಗೊಂಬಂದೆ.
ಹ್ಞೂ
ಈ ಗಿಡನ ಹೀಗೆ ತಂದು ಇದ್ರೊಳಗೆ ಹಾಕಿದ್ದೀನಿ ಈಗ.
ಹಾಂ
ಇದು ಹೂವು, ಇದು ವೈಟು, ಇದರಲ್ಲಿ ನೀವು ಪಿಂಕ್ ಇರುತ್ತೆ.
ಹಾಂ ವೈಟ್. ಹಾಂ, ಆ ಮುಳುಗಡೆಯಲ್ಲಿ ಇತ್ತಲ್ಲ ಅದಲ್ಲ?
ಹಾಂ, ಹೌದೌದು, ಮುಳುಗಡೆ ಕೆರೆ ಪಕ್ಕ ಬ್ಯಾಕ್ ವಾಟರ್ ಒಳಗಿದೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಸಣ್ಣದು. ಇದು ನೋಡಿ, ಇದರಲ್ಲಿ ಈ ಥರ ಕಾಯಿ ಬರುತ್ತೆ ಈ ಇದರೊಳಗೆ.
ಹ್ಞೂ ಹ್ಞೂ ಹ್ಞೂ
ಈ ಕಾಯಿ ನಾವು ಸಣ್ಣಕ್ಕಿರುವಾಗ ಇಲ್ಲಿ ನೋಡಿ ಹಿಂಗೆ ಬಿಡಿಸಿ ಇದನ್ನು ತಿನ್ನೋದು.
ಹ್ಞೂ ಹ್ಞೂ
ಇದು ನೋಡಿ ರವೆ ಥರ ಇರುತ್ತೆ ಇದು.
ಅಲ್ಲ, ಇದು ತಾವ್ರೇನೆ?
ಹೌದೌದು, ತಾವ್ರೆನೆ ಕ್ಯಾನೆಗೆಡ್ಡೆ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ
ಇದನ್ನು ನಾವು ಹೀಗೆ ಓಪನ್ ಮಾಡಿದರೆ ಇದು ಇಲ್ಲಿ ನೋಡಿ, ಇದು ರಾಗಿ ಥರ ಇರುತ್ತೆ.
ಹಾಂ ಹಾಂ
ಇದನ್ನು ತಿಂತಿದ್ವಿ ಸಣ್ಣ ಮಕ್ಕಳಿದ್ದಾಗ ನಾವು.
ಅಲ್ಲ, ಹಾಗೆ ತಿನ್ನೋದ ಹೇಗೆ ಅಥವಾ?
ಹೌದು, ಇದನ್ನು ಬಾಯಿಗೆ ಹಾಕ್ಕೊಂಡು ಇದನ್ನೆಲ್ಲ ಹಿಂಗೆ ಹಿಂಗಂದು ಇದು ಇಲ್ಲಿ ನೋಡಿ ಹಿಂಗೆ ರಾಗಿ ಥರ ಕಪ್ಪು ಕಪ್ಪಗಿದೆ.
ಹ್ಞೂ ಹ್ಞೂ ಓ
ಇನ್ನು ಮತ್ತೆ ಕೆಲವೆಲ್ಲ ಬೆಳೆದು ತುಂಬ ಬೆಳೆದಿದ್ರೆ
ಹ್ಞೂ
ಈ ಥರ ಪಿಂಕ್ ಇರುತ್ತೆ ನೋಡಿ.
ಓ
ಇದನ್ನು ತಿನ್ನೋದು.
ಸೊ ಈ ಬಣ್ಣಕ್ಕಿದ್ದಾಗ ನಾವು ತಿನ್ಬೇಕಂದ್ರೆ ಪಿಂಕ್ ಇದ್ದಾಗ.
ಹಾಂ, ಹೌದು ಹೌದು, ಹಾಂ, ಪಿಂಕ್. ಇದನ್ನು ನೀವು ಹೀಗೆ ಮಾಡಿ ಬ ನಾವೆಲ್ಲ ಸಣ್ಣಕ್ಕಿರುವಾಗ ಅಯ್ಯೋ ಕೆರೆಯಲ್ಲಿ ಹೋಗಿ ಕೆನೆಗೆಡ್ಡೆ ಅಂತ ತಿಂತಿದ್ವಿ.
ಹಾಂ ಹಾಂ ಓ ಈ ಈಗಂತೂ ಯಾರು ಗೊತ್ತ.
ಇದು ಇದು ಈ ತಾವ್ರೆದೇ ಇದು ಬೀಜ ಆಯಿತಾ, ಬೀಜನೂ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಹೀಗೆ ಹೂವು ಬರುತ್ತೆ. ಇದು ನೋಡಿ, ಇದು ಮಕ್ಕಳು ತಿಂತಿದ್ರು ಅಂದರೆ ತುಂಬ ತಿಂದರೆ ವಾಂತಿ ಆಗುತ್ತೆ ಅಂತಿದ್ರು, ಪಿತ್ತ ಹೆಚ್ಚಾಗಿ.
ಹಾಂ ಹಾಂ
ಆದರೆ ಇದು ಭಾರಿ ಒಳ್ಳೇದಂತೆ ನೋಡಿ, ಕೆರೆಯಲ್ಲಿ ಇದ್ದು ಇದನ್ನು ತಿಂತಿದ್ವಿ ನಾವು ಕೆನೆಗೆಡ್ಡೆ.
ಓ, ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಹುಡುಗರು ಇದೆ.
ಹಾಂ, ಹುಡುಗರು ಇದನ್ನೇ. ಮತ್ತೇನು ಅವ್ರಿಗೇನು ಮತ್ತೆ ಸ್ನ್ಯಾಕ್ಸ್ ಏನಿರ್ತಿತ್ತ ಕೆರೆಗೆ ಹೋದಾಗ ಅದನ್ನ ನೋಡಿ ತಿಂದು.
ಸೊ ಈಗಿನವರಿಗೆ ಹಾಂ ರಾಗೆ
ಇದು ಸೇಮ್ ನೋಡಿ ರಾಗಿ ಥರನೇ ಇದೆ, ಬಟ್ ಪಿಂಕ್ ಇದೆ ಅಷ್ಟೆ.
ಅಲ್ಲ, ಈಗಿನ ಕಾಲದಲ್ಲಿ ಆ ಕೆರೆ ಮುಳುಗಡೆ ನೀರಿಗೆ ಇಳಿದು ತಾವರೆ ಕೀಳೋದೇ ಕಷ್ಟ.
ಹ್ಞೂ, ಕೀಳೋದೇ ಕಷ್ಟ.
ಹಾಂ
ಅದೇ ನಿನ್ನೆ ಹೋಗಿ ನಾನು ಕೀಳುವಾಗ ನನಗೆ ಭಾರಿ ಖುಷಿ ಆಯ್ತು. ಎಷ್ಟೋ ವರ್ಷ ನಾವು ಸಣ್ಣಕ್ಕಿರುವಾಗ ಇದನ್ನು ತಿಂತಿದ್ವಿ.
ಹ್ಞೂ ಇದು ಯಾರು ತೆಗೆದಿದ್ದ?
ಈಗಿನ ಮಕ್ಕಳಿಗೆ ಇದು ಯಾರು ಇದಿಲ್ಲ. ಇಲ್ಲ ನಮ್ಮ ಹಾಂ ಶರೀಫ್ ಸಾಹೇಬ್ರು ಅಂತಿದ್ದಾರೆ ಅವರು, ಅಮ್ಮ ಕ್ಯಾನೆಗೆಡ್ಡೆ ಇದೆ ನೋಡಿ ಅಂತ ಹೇಳಿ ತೋರಿಸಿದ್ರು.
ನಮ್ಮ ಇವರು ಶರೀಫ್ ಶರೀಫ್ ಸಾಹೇಬ್ರಗ. ಹಾಂ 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 ಹಾಂ
ನಂಗೆ ಭಾರಿ ಖುಷಿ ಆಯ್ತು. ಯಾಕೆಂದರೆ ಇದನ್ನ ಇತ್ತೀಚೆಗೆ ಯಾರು ಇದು ಈ ಮಕ್ಳಿಗೆ ಗೊತ್ತೇ ಇಲ್ಲ ಬಿಡಿ ಇದನ್ನು ತಿನ್ನೋದು.
ಹಾಂ
ಮಕ್ಕಳು ಭಾರಿ ತಿಂತಿದ್ರು ಇದನ್ನ. ಒಂಥರ ಹಾಲು ಬರುತ್ತೆ ಇದ್ರೊಳಗೆ.
ಸೊ ಈ ನೆಕ್ಸ್ಟ್ ಸೊ ಈಗ ತಾವರೆ ನಾವು ಕಿತ್ತಾಗ ಇದನ್ನು ನೋಡ್ಬೋದು ಅಂದರೆ.
ಹಾಂ, ಕೆನೆ ಕ್ಯಾನೆಗೆಡ್ಡೆನೂ ಇರುತ್ತೆ.
ಸೊ ಬಿಳಿ ಇದ್ರೆ ಬೇಡ, ಪಿಂಕ್ ಆಗಿದ್ರೆ ತಿನ್ಬೋದು.
ಹಾಂ, ಬಿಳಿ ಇದ್ರೆ ಎಳೆದು ಅಂತ.
ಹ್ಞೂ ತರದು.
ಇಲ್ಲಿ ನೋಡಿ ಎರಡು ಥರನೂ ಇದೆ ನಿಮಗೆ, ಬಿಳಿನೂ ಇದೆ, ಪಿಂಕು ಇದೆ.
ಹಾಂ, ಪಿಂಕು ಇದೆ. ಸೊ ಪಿಂಕ್ ಇದ್ದಾಗ ನಾವು ತಿನ್ಬೋದು.
ಹಾಂ, ಪಿಂಕ್ ಇದ್ದಾಗ ಇದನ್ನು ತಿಂತಾರೆ. ಇದು ಸ್ವಲ್ಪ ಇನ್ನೂ ಕಲರ್ ಬರುತ್ತೆ, ಕೆಂಪು ಕಲರ್ ಬರುತ್ತೆ.
ಕಲರ್. ಹ್ಞೂ
ಇದು ಇದರಿಂದನೇ ಬೀಜ ಉತ್ಪತ್ತಿನೂ ಆಗುತ್ತೆ. ಆದ್ರೆ ಇದನ್ನು ನೋಡಿ, ಇದನ್ನ ಸೇಮ್ ರಾಗಿ ಥರನೇ ಇದೆ.
ರಾಗಿ ಥರನೇ.